Namaste ಎಲ್ಲರಿಗೂ, welcome back to my channel Awakened Tarot with Nikitha. ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್. ನಿಮ್ಗೆ ಏನು ರೆಸೊನೇಟ್ ಆಗ್ತೈತಿ ಅದನ್ನಷ್ಟು ತೊಗೊಳ್ರಿ. ಎಲ್ಲಾನು ಫೋರ್ಸಿಬಲಿ ನಿಮ್ಮ ಮೇಲೆ ಇಂಪೋಸ್ ಮಾಡ್ಕೋಬೇಡ್ರಿ. ಬಂದಿರೋ ವಿಷಯಗಳೆಲ್ಲ ನಮಗಾಗಿನೇ ಅಷ್ಟೂ ಅಷ್ಟು ಅಂತಲ್ಲ. ಹ್ಞೂ ನಿಮ್ಗೆ ಏನು ರೆಸೊನೇಟ್ ಆಗ್ತೈತಿ ಅದನ್ನಷ್ಟು ತೊಗೋಬೇಕು. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಿದ್ದೀರಿ ಎಲ್ಲರಿಗೂ welcome. Subscribe ಮಾಡ್ಕೊಳ್ರಿ ಪ್ಲೀಸ್. ರಿಟರ್ನ್ ವ್ಯೂವರ್ಸು, ಸಬ್ಸ್ಕ್ರೈಬರ್ಸು ಎಲ್ಲರಿಗೂ thank you for your love and support. ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ ಅಂತ ಆಶಿಸುತ್ತೇನೆ. ಸೊ ನಿಮ್ಮನ್ನು ನೀವು ಸ್ಟ್ರಾಂಗ್ ಮಾಡ್ಕೊತದಿರಿ. ನಿಮ್ಮ ಕನ್ಫ್ಯೂಷನ್ಸ್ಗಳಿಗೆ ನೀವು ಆನ್ಸರ್ ಹುಡುಕ್ತದಿರಿ. ಖುಷಿಯಾಗಿರೋಕ್ಕೆ ಏನೇ ಪರಿಸ್ಥಿತಿ ಬರಲಿ ಖುಷಿಯಿಂದ ಇರಬೇಕು. ಸಣ್ಣ ಮಕ್ಕಳಿದ್ದಾಗ ಯಾವಾಗಲೂ ಖುಷಿ ಬೀಳಲಿ ಏಳಲಿ ಅಳ್ಳಿ ಏನಾರ ಮಾಡಲಿ ಮಕ್ಕಳು ಖುಷಿನೇ ಇರ್ತಿದ್ವು. ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ನಾವೇನಾದ್ವಿ, ಆ ಖುಷಿ ನಮ್ಮೊಳಗೆ ಕಳೆದು ಹೋಗ್ತಾ ಐತಿ. ಸೊ ಆ ಖುಷಿಯಿಂದ ಹೆಂಗಿರ್ಬೇಕು ಅನ್ನೋದೈತಲ್ಲ, ಅದೊಂದು ಆ್ಯಟಿಟ್ಯೂಡ್, ಅದನ್ನು ಮತ್ತೆ ಜಾಗೃತ ಮಾಡಿಸ್ ಮಾಡ್ಕೊಳ್ರಿ ನಿಮ್ಮೊಳಗೆ ನೀವು ಅಂತ ಹೇಳ್ಕೊತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ಮೂರು ಡೆಕ್ ಕಾಣ್ತದವ ನಿಮ್ಗೆ. Love messages from your person, ನಿಮ್ಮ ವ್ಯಕ್ತಿ ಕಡೆಯಿಂದ ಅವ್ರ ಪ್ರೀತಿಯ ಸಂದೇಶಗಳು. ಹಾಂ, ನಿಮ್ಗೆ ಏನು ಹೇಳ್ಬೇಕಂದಾರ, ನಿಮ್ಮ ಬಗ್ಗೆ ಏನಾದರೂ ಪ್ರೀತಿಯಿಂದ ಏನಾದರೂ ಹೇಳ್ಬೇಕಂದ್ರೆ ಏನು ಬರ್ತಾವಂತ ನೋಡೋಣ ಅಂತ. ಕೆಲವೊಂದು ಕ್ವಶನಿಗೆ ಆನ್ಸರ್ಸ್ ಸಿಗ್ಬೋದಿಲ್ಲ. ಫಸ್ಟ್ ಒರಾಕಲ್ ಕಾರ್ಡ್ಸಿಂದ ನೋಡಿ, ಆಮೇಲೆ ಟ್ಯಾರೋದಿಂದ ಚೆಕ್ ಮಾಡೋಣ. ಸೊ ಯಾವ ವ್ಯಕ್ತಿಯಿಂದ ನೀವು ಪ್ರೀತಿಯ ಸಂದೇಶಗಳನ್ನು, ಮೆಸೇಜಸ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತೀರಿ, ಹಾಂ ನೋಡ್ಬೇಕಂತೀರಿ, ಆ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ, ಕಣ್ಣು ಮುಚ್ಕೊಳ್ರಿ, ಅವ್ರ ಮುಖ ನಿಮ್ಮ ಮುಂದೆ ಕಣ್ಣು ಮುಂದೆ ತರಿಸ್ಕೊಳ್ರಿ, ಇಮ್ಯಾಜಿನ್ ಮಾಡಿರಿ. ಹ್ಞೂ ಅದಕ್ಕೆ ವಿಜುವಲೈಸೇಷನ್ ಅಂತಾರೆ, ಕಲ್ಪನೆ ಮಾಡ್ಕೊಳ್ರಿ ಅಂತ. ಸೊ ನನ್ನ ವ್ಯೂವರ್ಸ್ ಯಾವ ವ್ಯಕ್ತಿನ ವಿಜುವಲೈಸ್ ಮಾಡಿ ಅಥವಾ ಯಾವ ವ್ಯಕ್ತಿಯಿಂದ ಮೆಸೇಜಸ್ ಬೇಕು ಅಂತ ಈ ರೀಡಿಂಗ್ ನೋಡ್ತಿದಾರೆ, ಆ ವ್ಯಕ್ತಿ ಇವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ, ಇವರಂದರೆ ಯಾಕೆ ಇಷ್ಟ, ನನ್ನ ವ್ಯೂವರ್ಸ್ ಅಂದ್ರೆ ಆ ವ್ಯಕ್ತಿಗೆ ಯಾಕೆ ಇಷ್ಟ. ಫಸ್ಟ್ ತೆಗೆದು ಆಮೇಲೆ ಹೇಳ್ಕೊಂತ ಹೋಗೋಣ ಅಂತ. ಎರಡು ಹ್ಞೂ ಸಾಕು, ಯಾಕಂದ್ರೆ ಇನ್ನೂ ಅವೆಲ್ಲ ತೆಗಿಬೇಕು ಬಾ, ಯಾಕಂದರೆ ಒಂದು ಹಂಡ್ರೆಡ್ ಮೆಸೇಜಸ್ ಅದಾವ ಅದಕ್ಕೆ. Sleeping alone just sucks. First ಇದನ್ನ ತೆಗಿಬೇಕಾ ನಾನು? ಒಬ್ಬರಿಗೆ ಮಲ್ಕೊಳಕ್ಕೆ ಭಾಳ ಚಲೋ ಅನ್ಸಂಗಿಲ್ಲ. ಹ್ಞೂ I trust you with my life and life and heart. ನಿಮ್ಮನ್ನು ಭಾಳ ನಂಬ್ತಾರಂತವ್ರು, ನಂಬಿಕೆ ಉಳ್ಳಂಥ ವ್ಯಕ್ತಿ ನೀವು. ಹ್ಞೂ ಅವ್ರ ಜೀವನ ಪರ್ಯಂತ ನಿಮ್ಮನ್ನು ನಂಬ್ತಾರ, ಮನಸ್ಪೂರ್ವಕವಾಗಿ ನಿಮ್ಮನ್ನು ನಂಬ್ತಾರ. You turn me on so quickly. ಛೇ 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 ಛೇ. ಹ್ಞೂ ಫಿಸಿಕಲಿ ಇಂಟಿಮಸಿ ಬಗ್ಗೆ ಮಾತಾಡ್ತಾ ಇರೋ ಕಾರ್ಡ್ ಇವು, ಅದಕ್ಕೆ ಒಂದು ಕಡೆ ಇಡಾಕತ್ತೆ ನಾನು. ಹ್ಞೂ ನಿಮ್ಮನ್ನು ನೋಡಿದ್ರೆ ಅಥವಾ ನಿಮ್ಮ ಜೊತೆ ಮಾತಾಡಿದ್ರೆ ನಿಮ್ಮನ್ನು ಅವರು ಕಲ್ಪನೆ ಮಾಡ್ಕೊಂಡ್ರೆ, ನಿಮ್ಮನ್ನ ಬಗ್ಗೆ ಒಂದು ಸ್ವಲ್ಪ ನೆನಪು ಮಾಡ್ಕೊಂಡ್ರೆ ಅವರು ಎಮೋಷ್ನಲಿ ಸಾರಿ ಫಿಸಿಕಲಿ ಅವರು ಅರೋಸ್ ಆಗ್ತಾರೆ ಅಂತ ಹೇಳ್ತಿದ್ದಾರೆ. You complete me, ನೀವು ಅವ್ರನ್ನ ಕಂಪ್ಲೀಟ್ ಮಾಡ್ತೀರಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನೀ ನೀವಂದ್ರೆ ಇಷ್ಟ ಅಂತ ಯಾಕಂದ್ರೆ you are the first person I tell when things are good or bad. ಅವ್ರ ಜೀವನದಾಗ ಏನೇ ಕಷ್ಟ ಬರಲಿ, ಸುಖ ಬರಲಿ, ಒಳ್ಳೇದಾಗಲಿ, ಏನೇ ಆಗಲಿ, ಹ್ಞೂ ಅದನ್ನು ಅವರು ನಿಮಗೇನೆ ಫಸ್ಟ್ ಹೇಳ್ತಾನೆ ಹೇಳ್ತಾನೆ ಅಂತಲೇ ಹೇಳ್ತಿದ್ದಾರೆ. ಅಂದರೆ ಯಾಕಂದ್ರೆ ನೀವು ಭಾಳ ನಂಬಿಕೆ ನಂಬಿಕೆ ಇರುವಂಥ ವ್ಯಕ್ತಿ ಇದ್ದೀರಿ, ನಂಬ್ತಾರವ್ರು ನಿಮ್ಮನ್ನ. We are independent individuals yet when we are together we are inseparable. So ನಾವಿಬ್ಬರು ಇಂಡಿಪೆಂಡೆಂಟ್ ಇರೋಂಥ ವ್ಯಕ್ತಿಗಳು. ಇಂಡಿಪೆಂಡೆಂಟ್ ಅಂದರೆ ನಮ್ಮ ಯೋಚನೆಗಳು ಬೇರೆ ಬೇರೆ ಅದಾವು, ನಮ್ಮ ಲೈಕಿಂಗ್ಸ್ ಬೇರೆ ಬೇರೆ ಅದಾವು, ನಮ್ಮ ಮಾಡ್ತಿರೋ ಕೆಲಸಗಳು ಬೇರೆ ಬೇರೆ ಅದಾವು. ಬಟ್ ಆದರೂ ನಾವಿಬ್ಬರು ಜೊತೆಗೆ ಬಂದ್ವಿ ಅಂದ್ರೆ ಅಂದರೆ ಜೀವನದಾಗ ಏನೋ ಒಂದು ನಡಿ ಇಬ್ಬರು ಮಾಡಿ ಕೂಡಿ ಇದನ್ನು ಮಾಡೋದು ಕೆಲಸ ಏನಾರು ಅಂದ್ಕೊಂಡು ಹೋದ್ವಿ ಅಂದ್ರೆ ಅದು ಸ ಇನ್ಸಪ್ರೇಬಲ್, ಒಂದಾಗಿ ಮಾಡ್ತೇವೆ ಅಂತ. You can read my inner most thoughts. ಅವ್ರದ್ದು ಇನ್ನರ್ ಮೋಸ್ಟ್ ಥಾಟ್ಸ್, ಮನಸ್ಸೊಳಗೆ ಎಲ್ಲೋ ಒಂದು ಮೂಲ ಕುಂತಿದ್ದ ಥಾಟ್ಸ್ ಅದಕ್ಕೆ ನೀವು ಅವ್ರನ್ನ ನೀವು ಅದನ್ನು ಓದಬಹುದು. ಅಂದ್ರೆ ನೀವು ನೀವು ಅವ್ರನ್ನ ಅಷ್ಟು ಅರ್ಥ ಮಾಡ್ಕೊಂಡಿರಿ ಅಂತ ಇಲ್ಲಿ ಅರ್ಥ ಇದ್ರದ್ದು. You make me feel adorable. ಅವರನ್ನು ನೀವು ಅಡೋರಬಲ್ ಆಗಿ ಫೀಲ್ ಮಾಡ್ತೀರಿ. ಅಡೋರಬಲ್ ಅಂದರೆ ಒಂದು ಪ್ರೀತಿಯ ಪಾತ್ರ ವ್ಯಕ್ತಿ ಅಂತ ಅಂತೇವಲ್ಲ, ಅದನ್ನು ನಾವು ಫೀ ಹಂಗೆ ನೀವು ಅವ್ರಿಗೆ ಫೀಲ್ ಮಾಡಿಸ್ತೀರಿ. ಹಾಗಾಗಿ ನೀವಂದ್ರೆ ಇಷ್ಟ. You always give me your honest opinion. ಅವ್ರ ಬಗ್ಗೆ ಏನೇ ಇರಲಿ ಒಂದು ಪ್ರಾಮಾಣಿಕತೆಯಿಂದ ಒಂದು ಒಪಿನಿಯನ್ನ ನೀವು ಅವರಿಗೆ ಕೊಡ್ತೀರಿ. ಅದು ಏನಾರ ಇಲ್ಲ, ಅವ್ರು ಏನಾರ ಅಂದ್ಕೊಳ್ಳಿ, ಅದಕ್ಕೆ ಬೇಜಾರಾಗಲಿ, ಸಿಟ್ಟು ಬರಲಿ, ಏನೇ ಬರಲಿ, ಇದು ಹಿಂಗೈತಿ ಹಿಂಗೈತಿ ಇಷ್ಟ ನನಗೆ ಹಿಂಗೆ ಅನ್ಸಾಕತೈತಿ, ಇದಕ್ಕೆ ಹಿಂಗೆ.
I can't imagine a minute without you. ನೀವಿಲ್ದಂಗೆ ಒಂದು ನಿಮಿಷನವರಿಗೆ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದಾರೆ ನಿಮ್ಮನ್ನು ಬಿಟ್ಟು. ಸೊ ಇಲ್ಲೇ ಫಿಸಿಕಲ್ ಇಂಟಿಮಸಿ ಐತಿ, ಹಾಂ, ನೀವು ಅವ್ರನ್ನ ಕಂಪ್ಲೀಟ್ ಮಾಡ್ತೀರಿ ಅಂತಲೇ ಐತಿ, ನಿಮ್ಮನ್ನು ಅವ್ರು ನಮ್ಮ ಥರನೂ ಐತಿ. ಸೊ ನೀವು ಒಂಥರ ಪೂರ ಒಂದು ಪ್ಯಾಕೇಜ್ ಇದ್ದಂಗೆ ಅಂತ, ಹಾಗಾಗಿ ನೀವು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಈಗ the romance angel Oracle ಕಾರ್ಡ್ಸಿಂದ ನಿಮ್ಗೆ ಏನು ಮೆಸೇಜ್ ಹೇಳಕ್ಕೆ ಇಷ್ಟಪಡ್ತಾರೆ ಅವರು, ನಿಮ್ಗೆ ಏನಾದರೂ ಮೆಸೇಜಸ್, ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದು ಹಾಂ ಅದಕ್ಕೇನಾದರೂ ಆನ್ಸರ್ ಸಿಗ್ಬೋದಾ, ಅವ್ರ ಕಡೆಯಿಂದ ಏನಾದ್ರು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ರಿ ಅಂದರೆ ಹಾಂ ಏನಾದರೂ ಆನ್ಸರ್ ಸಿಗ್ಬೋದಾ ನೋಡೋಣ. ನನ್ನ ವ್ಯೂವರ್ಸ್ ಯಾರ ಬಗ್ಗೆ ಯೋಚನೆ ಮಾಡಿ ರೀಡಿಂಗ್ ನೋಡ್ತಿದಾರ, ಆ ವ್ಯಕ್ತಿಯವ್ರಿಗೆ ಏನಾದರೂ ಪ್ರೀತಿಯ ಸಂದೇಶಗಳನ್ನು ಕೊಡೋಕೆ ಇಷ್ಟಪಟ್ಟರೆ ಅವನ್ನ ಪ್ಲೀಸ್ ಅವರಿಗೆ ತೋರಿಸ್ಕೊಡ್ರಿ. Deception. Someone is wearing a false mask, self false self mask in this relationship. ಇಲ್ಲಿ ಪ್ರೀತಿಯ ಸಂದೇಶ ಅಂದ್ರೆ ಮೋಸ್ಟ್ಲಿ ನಿಮ್ಮ ಪ್ರೀತಿನ ನೀವು ಮುಚ್ಚು ಮರಿ ಮಾಡಿರಿ ಅಂತ ಅವ್ರಿಗೆ ಅನಿಸ್ತಾ ಐತಿ. ಅವ್ರನ್ನ ಇಷ್ಟಪಡ್ತೀರಿ ನೀವು ಈ ರಿಲೇಷನ್ಶಿಪ್ ಒಳಗೆ, ಯಾಕಂದ್ರೆ ನಿಮ್ಮ ಬಗ್ಗೆ ಅವ್ರು ಹೇಳ್ತಿರೋದ್ರಿಂದ ಯಾರೋ ಒಬ್ಬರು ಮುಚ್ಚು ಮರೆ ಮಾಡ್ತಿದ್ದೀರಿ ಅಂತ ಬಂದೈತಿ. ಸೊ ನೀವೇ ಮಾಡ್ತಿರ್ಬೇಕು, ಯಾಕಂದ್ರೆ ಅವ್ರು ನಿಮಗೆ ಹೇಳ್ತಿದಾರಲ್ಲೇ ಅವ್ರ ಮೇಲೆ ಏನು ಪ್ರೀತಿ ಐತಲ್ಲ ಅದನ್ನು ನೀವು ತೋರ್ಸಕತ್ತಿಲ್ಲ, ಪೂರ್ಣ ಪ್ರಮಾಣವಾಗಿ ತೋರ್ಸಕತ್ತಿಲ್ಲ. ಮುಚ್ಚು ಮರೆ, ನನಗೆ ಇಷ್ಟ ಇಲ್ಲ, ನೀ ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಂತ ಹೇಳ್ತಿರ್ಬೋದು ನೀವು ಅವರಿಗೆ. Attraction. You attract romantic love by enjoying this moment fully. ಅವ್ರು ನಿಮಗೆ ಹೇಳ್ತಿದಾರ, ಹ್ಞೂ ಇದು ಏನು ನಾವಿಬ್ಬರು ಒಂದು ಮೂಮೆಂಟ್ ಕಳಿತೇವಲ್ಲ, ಐದು ನಿಮಿಷ ಮಾತಾಡಲಿ, ಒಂದು ನಿಮಿಷ ಮಾತಾಡಲಿ, ಹಾಂ ಒಂದು ಭೇಟಿ ಆಗಲಿ, ಹ್ಞೂ ಆದ ಸದ್ಯದ ಒಂದು ಮೂಮೆಂಟ್, ಆ ಸದ್ಯದ ಒಂದು ಕ್ಷಣ, ಅದನ್ನೊಂದು ಖುಷಿಯಿಂದ ನೀವು ಕಳೆದ್ರಿ ಅಂದ್ರೆ ಹಾಂ ಪ್ರೀತಿನ ನಿಮ್ಮ ಜೀವನದಾಗ ನೀವು ಅಟ್ರ್ಯಾಕ್ಟ್ ಮಾಡಬಹುದು. ಇದ್ರ ಅರ್ಥ ಏನಂತಂದ್ರೆ, ನಿಮ್ಮ ಪ್ರೀತಿ ಸಂದೇಶ ಏನು ಬಂತಂದ್ರೆ, ನೀವು ನೀವಿಬ್ಬರು ಜೊತೆಗಿದ್ರಿ ಅಥವಾ ಇಬ್ಬರು ಮಾತಾಡ್ತಿದ್ರಿ, ನೀವೊಂದು ಟೈಮ್ ಅಂತ ನಿಮಗೆ ಕೊಟ್ಕೊಂಡಿರ್ತಿರಲ್ಲ, ಅದನ್ನು ಅದನ್ನು ನೀವು ಅಂದ್ರೆ ನನ್ನ ವ್ಯೂವರ್ಸ್ ಮೋಸ್ಟ್ಲಿ ಅದನ್ನು ಪೂರ ಪ್ರಮಾಣದೊಳಗೆ ಅದನ್ನು ನೀವು ಎಂಜಾಯ್ ಮಾಡಲ್ಲ, ಅಥವಾ ಅದು ಆ ಕ್ಷಣದಲ್ಲಿ ನೀವು ಇರೋದಿಲ್ಲ. ನಿಮ್ಮ ಲಕ್ಷ್ಯ ಎಲ್ಲೋ ಇರ್ತೈತೆ. ಅವ್ರು ಹಲೋ ಏನು ಮಾಡ್ತದೆ ಏನು ಕೇಳ್ತಾರೆ, ಉದಾಹರಣೆ ಇದೆ ಹೇಳ್ತದೆ ಅಂದ್ರೆ ನೀವಿಲ್ಲ ಹಾಂ ಏನೋ ಮಾಡ್ತಿದ್ದೀನಿ ಹಾಂ ಅಂತ ಇಲ್ಲಿ ಮಾ ಫೋನ್ನ ಮಾತಾಡ್ತಿರ್ತೀರಿ, ಬಟ್ ನೀವೇನೋ ಬೇರೆ ಕೆಲಸ ಇಲ್ಲಿ ಮಾಡ್ತಿರ್ತೀರಿ.
ಇಲ್ಲಿ ಮಾತಾಡ್ತಿರೋ ಕೆಲಸನೇ ಮಾತಾಡ್ತಿರೋದು ಅಥವಾ ಅವ್ರ ಜೊತೆಗಿರೋದು ಒಂದು, ಬಟ್ ನಿಮ್ದು ಮ ತಲೆ ಒಳಗೆ ಏನೋ ವಿಚಾರ ನಡೀತಿರ್ತಾವೆ. ನಿಮ್ಮ ತಲೆ ಎಲ್ಲೋ ಬೇರೆ ಕಡೆ ಇರ್ತೈತಿ, ದೇಹ ಅಷ್ಟಲ್ಲಿ ಇರ್ತೈತಿ, ಬಟ್ ಮನಸ್ಸು ಯೋಚನೆಗಳೆಲ್ಲ ಬೇರೆ ಕಡೆ ಇರ್ತಾವೆ. ಅದನ್ನು ಹೇಳ್ತಿದಾರೆ. ಸೊ ಇದೊಂದು ಮೂಮೆಂಟ್ ಅಥವಾ ನಮ್ಮ ಈ ರಿಲೇಷನ್ಶಿಪ್ನ ನೀನು ಚೆನ್ನಾಗಿ ಅದನ್ನು ನಾವು ಏನಂತೀರಿ, ಅದು ಪ್ರೀತಿದ ರಸ ಹೀರ್ಕೋಬೇಕಂತೇವಲ್ಲ, ಅದು ಒಂದು ಹಂಗೆ ಆ ರೊಮ್ಯಾನ್ಸ್ ನಾವು ಕಂಡ್ಕೋಬೇಕಂತಂದ್ರೆ ಆ ಮೂಮೆಂಟ್ ಒಳಗೆ ನಾವು ಇರ್ಬೇಕು, ಫುಲ್ ಇರ್ಬೇಕಂತ ಹೇಳ್ತಿದಾರೆ. ಮಿಸ್ ಮಾಡ್ಕೊತೀರಿ, ಆಮೇಲೆ ಅಂತಿರ್ಬೇಕು ನೀವು ಅವ್ರಿಗೆ, ನೀ ಏನು ನನಗೆ ಇಷ್ಟನ ಪಡಲ್ಲ, ನನ್ಗೆ ಏನು ಮಾತಾಡ್ ಮಾತಾಡಲ್ಲ, ನನಗೆ ಹಂಗೆ ಟೈಮ್ ಕೊಡಲ್ಲ, ಹಿಂಗೆ ಟೈಮ್ ಕೊಡಲ್ಲ ನೀವೇ ಅಂತೀರಿ. Calling in you calling in your soulmate. Your prayers, affirmations and visualizations help bring you together. So mostly ಇದು ಸೋಲ್ಮೇಟ್ ಎನರ್ಜಿ ಒಳಗದಿರಿ. ಆಲ್ರೆಡಿ ನೀವು ಒಬ್ರಿಗೊಬ್ರು ಸೋಲ್ಮೇಟ್ ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು ಭಾಳ ಮಂದಿಗಿಲ್ಲ. ಭಾಳ ಜನ ನೀವು ನನ್ನ ಸೋಲ್ಮೇಟ್ ಬರಲಿ ಜೀವನದಾಗ ಅಂತಲೂ ಕೆಲವೊಬ್ರು ಅನ್ಕೊಂತಿರ್ಬೇಕು. ಸೊ ನಿಮ್ಗೆ ಏನು ವ್ಯಕ್ತಿ ಅದಾರಲ್ಲ, ಅಂದ್ರೆ ಈಗ ನಿಮ್ಗೆ ಹೇಳ್ತಿದಾರೆ ಅವ್ರ ಪ್ರೀತಿಯಿಂದ, ಸೊ ನನ್ನನ್ನು ನೀ ಸೋಲ್ಮೇಟ್ ಅನ್ಕೋ, ಅಂದ್ರೆ ಬೇರೆ ಕಡೆ ಏನೇನಾರು ಹುಡ್ಕಕ್ಕೆ ಹೋಗ್ಬೇಡ, ಕಷ್ಟನ ಸುಖನ ಎಲ್ಲ, ಯಾಕಂದ್ರೆ ಯಾರೂ ಪರ್ಫೆಕ್ಟ್ ಆಗಿರಂಗಿಲ್ಲ, ಎಲ್ಲರ ಕಡೆ ಏನೋ ಒಂದು ಕುಂದು ಕೊರತೆಗಳಿರ್ತಾವೆ. ಸೊ ಇವ್ರ ಕಡೆ ಒಂದು ಇವ ಅಂದರೆ ಎಲ್ ಇವ್ರ ಕಡೆ ಒಂದು ಕ್ವಾಲಿಟಿ ಚೆನ್ನಾಗಾಗತ್ತೆ, ಇನ್ನೊಬ್ರ ಕಡೆ ಇನ್ನೊಂದು ಕ್ವಾಲಿಟಿ ಚೆನ್ನಾಗಿರ್ತೈತೆ. ಹಂಗಂದು ಎಲ್ಲರನ್ನೂ ಹತ್ತು ಮಂದಿ ಆರಿಸ್ಕೊಳಕ್ಕಾಗಲ್ಲಲ್ಲ ಪಾರ್ಟ್ನರ್ ಅಂತಂದು. ಹ್ಞೂ ಸೊ ನನ್ನನ್ನು ನೀನು ಸೋಲ್ಮೇಟ್ ಅಂತ ಅನಿಸ್ಕೊ ಅನ್ಕೋಬೇಕು. ಹಾಂ, ಆಲ್ರೆಡಿ ನಾನು ನಿನ್ಗೆ ಸೋಲ್ಮೇಟ. ಹ್ಞೂ ಸೊ ಅಂದ್ರೆ ನಿಮ್ದು ಇದು ರಿಲೇಷನ್ಶಿಪ್ ಇನ್ನೂ ಚೆನ್ನಾಗಿ ಆಗ್ತೈತಿ ಅಂತ. ಯಾಕಂದ್ರೆ ಅವ್ರು ನಿಮ್ಮನ್ನು ಸೋಲ್ಮೇಟ್ ಅಂದ್ಕೊಂಬಿಟ್ರೆ ಅನ್ನಿಸುತ್ತಿಲ್ಲ. ಸೋಲ್ಮೇಟ್ ಎನರ್ಜಿ ಅಂತಂದ್ರೆ it is not a easy journey. ಅದು ಭಾಳ ಈಸಿ ಇರಂಗಿಲ್ಲ. ನೀವು ಸೋಲ್ಮೇಟ್ ಅಂದ್ಕೊಳ್ಳೋ ಹೋದ ಇದು ಒಂದು ಕಂಪ್ಲೀಟ್ ಪರ್ಸನ್ ಇವ್ರು ನನಗೆ ನನ್ನ ಜೀವನದಾಗ ಇವ್ರು ಬಂದ್ರಂದ್ರೆ ನನ್ನ ಜೀವನ ಭಾಳ ಖುಷಿಯಿಂದ ಇರ್ತೈತಿ ಅಂದ್ಕೊಂಡ್ಬಿಡ್ತೀರಿ. ಹ್ಞೂ ಹ್ಞೂ ತಪ್ಪು. ಸೋಲ್ ಮೇಟ್, ಸೋಲಿಗೆ ಮೇಟ್ ಇರಲ್ಲ ಆ್ಯಕ್ಚುಲಿ, ಆತ್ಮಗಳಿಗೆ ಜೊತೆಗಾರ ಇರಲ್ಲ. ನಾವು ಆತ್ಮ ನಾವು ಒಬ್ಬರು ಬಂದಿರ್ತ, ಆತ್ಮ ಒಂದೇ ಬರ್ತೈತಿ, ಒಂದೇ ಹೋಗತ್ತೆ. ಬಟ್ ನಾವು ಈಗ ರೂಢಿ ಒಳಗೆ ಇಟ್ಕೊಂಡಿರೋದು ಸೋಲ್ಮೇಟ್ ಅಂದ್ರೆ ಪಾರ್ಟ್ನರಿಗಾಗಿ ನಮ್ಮ ಆತ್ಮಕ್ಕೆ ತ ಅವ್ರದ್ದು ಭಾವನೆಗಳು, ಅವ್ರದ್ದು ಒಂದು ಪ್ರೀತಿ, ಅವ್ರ ಕಷ್ಟ ಸುಖ ಏನಿರಲ್ಲ ನಮ್ಮ ಆತ್ಮಕ್ಕೆ ಒಂದು ತಟ್ತದ ಹೋಗಿ ಒಂದು. ಆಮೇಲೆ ಇಲ್ಲ ಅಂದ್ರೆ ನಮ್ಮ ಆತ್ಮನ ಶುದ್ಧಿ ಮಾಡುವಂಥದ್ದು ವ್ಯಕ್ತಿಯವರು. ನಮ್ಮ ಆತ್ಮ ಶುದ್ಧಿ ಅಂದ್ರೆ ಹಿಂಗೆ ಸೋಪಾಗಿ ತೊಳೆದಲ್ಲ, ನಮ್ಮೊಳಗೆ ಚೇಂಜಸ್ ಬರ್ತಾವೆ.
ನಮ್ದು ಎಷ್ಟೋ ಕರ್ಮಗಳನ್ನು ಅವರು ಕಳೀತಾರೆ, ಸುಧಾರಿಸ್ತಾರೆ ನಮ್ಮನ್ನ, ನಮ್ಮೊಳಗೆ ಪರಿವರ್ತನೆಗಳನ್ನ ಬರೆಸ್ತಾರೆ ಸೋಲ್ಮೇಟ್ ಇದ್ದರು. ಸೊ ಸೋಲ್ಮೇಟ್ ಇದ್ದರೆ ನಿಮ್ಮ ಮದುವೆ ಆಗ್ಬೇಕಂತ ರೂಲ್ಸ್ ಇಲ್ಲ, ಇದನ್ನು ತಿಳ್ಕೊಂಬಿಡ್ರಿ. ಇವ್ರು ನಿಮ್ಮ ಸೋಲ್ಮೇಟ್ ಎನರ್ಜಿ ಅಂತ ನೀವತ್ತು ಇಷ್ಟಪಟ್ಟವ್ರು ನೋಡ್ತಿದ್ದೀರಿ ಅಂದ್ರೆ, ಮ್ಯಾಮ್ ನೀವು ಸೋಲ್ಮೇಟ್ ಅಂತ ಹೇಳಿದ್ರಿ, ನೀವು ನಮ್ಮ ಜೊತೆಗೆ ಇವ್ರ ಮದುವೆನೇ ಆಗಲಿಲ್ಲ ಅಂದ್ರೆ ಸೋಲ್ಮೇಟ್ ಜೊತೆಗೆ ಮದುವೆನೇ ಆಗ್ಬೇಕಂತೇನಿಲ್ಲ. ಅವ್ರು ನಿಮ್ಗೊಂದು ಏನೋ ಒಂದು ಕಲಿಸ್ಬೇಕಂತ ಜೀವನದಾಗ ಬಂದಿರ್ತಾರೆ. ಅದು ಹೆಂಗೆ ರೂಟ್ ರೂಟ್ ಬೇರ್ನ ಅಲ್ಲಾಡ್ಸೋದು ಚೇಂಜ್ ಮಾಡ್ತಾರಂತಾರಲ್ಲ ಹಂಗೆ. ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದಮೇಲೆ ನಿಮ್ಮ ಜೀ ಒಂದು ಕೆಲವೊಂದು ನಿಮ್ಮ ಜಡಗಳಂತೇವಲ್ಲ, ಅಂದ್ರೆ ರೂಟ್ಸ್ ನಮ್ಮ ಬೇರೆ ಅಲ್ಲಾಡಿರ್ತೈತೆ ನಮ್ದು. ನಾ ಇರೋದ ಹಿಂಗೆ, ನಾ ಇರೋದ ಹಿಂಗೆ, ನಾ ಹಿಂಗೆ ಮಾಡ್ತೀನಿ ಹಿಂಗೆ ಅಂದಿರ್ತೀರಿ. ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ನಿಮಗೆ ಗೊತ್ತಿಲ್ಲದಂಗೆ ಎಷ್ಟೋ ಗುಣಗಳು ನಿಮ್ಮೊಳಗೆ ಚೇಂಜ್ ಆಗ್ಬಿಟ್ಟಿರ್ತಾವೆ. ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು. ಸೊ ಅವರು ನಿಮ್ಮನ್ನು ಸೋಲ್ಮೇಟ್ ಅಂದ್ಕೊಂಡಾರ, ನಿಮ್ಮಿಂದ ಅವ್ರು ಭಾಳ ಕಲ್ತಿರ್ಬೋದು. ಸೊ ನೀವು ಅವರಿಂದ ಕಲಿಯುವಂಥ ಭಾಳ ವಿಷಯಗಳು ಇರ್ಬೋದು. ನೋಡ್ಕೊಳ್ರಿ ಯಾರ್ಯಾರ್ದು ಹೆಂಗೈತಿ. Express your love. Wow, ಮುಂದೆ ಹೋಗಿ ಎಕ್ಸ್ಪ್ರೆಸ್ ಮಾಡಿರಿ ನಿಮ್ಮ ಲವ್ನ ಅವರಿಗೆ. ಇಲ್ಲಿ ಬಂತ you are hiding ಅಂತ ಬಂತಲ್ಲ ಇಲ್ಲೆಲ್ಲ ಒಂದು ಕಡೆಗೆ. ಹ್ಞೂ ಇಲ್ಲಿ ಬಂದು ವೇರಿಂಗ್ ಅ ಫಾಲ್ಸ್ ಮಾಸ್ಕ್ ಅಂತ. ನಿಮ್ಮ ಪ್ರೀತಿನ ಹೇಳ್ಕೊಳಕ್ಕೆ ತಯಾರಿಲ್ಲ ನೀವು, ಹೋಗಿ ಹೇಳ್ಕೊಳ್ರಿ. ಅವ್ರು ಹ್ಞೂ ಅನ್ಲಿ ಹ್ಞೂ ಅನ್ಲಿ ಏನಾರ ಅನ್ಲಿ, ಫಸ್ಟ್ ನೀವು ಮನಸ್ನಾಗಿದ್ದಿದ್ದು ಹೇಳ್ಕೊಂಬಿಡ್ರಿ. ಇಲ್ಲಾಂದ್ರೆ ಭಾಳ ಅಯ್ಯೋ ಹೇಳ್ಬೇಕಾಗಿತ್ತನ, ನಾನು ತಪ್ಪು ಮಾಡಿದ್ನ, ಇನ್ನೊಂದು ಟೈಮ್ ಕಾಯ್ಬಾರ್ದಾಗಿತ್ತನ, ಆಮೇಲೆ ಪಶ್ಚಾತ್ತಾಪ ಪಡ್ಬೇಕಾಗ್ತೈತಿ. ಹೋಗಿ ಎಕ್ಸ್ಪ್ರೆಸ್ ಮಾಡಿರಿ. Unrequired love. There is not there is not enough attraction and chemistry to keep this relationship going on. ಈ ಪ್ರೀತಿ ಉಳಿಸ್ಕೋಬೇಕಂದ್ರೆ ನೀವು ಅವರಿಗೆ ನಿಮ್ಮ ಪ್ರೀತಿನ ಹೇಳ್ಕೊಳ್ಳೇಬೇಕು. ಅವ್ರು ನಿಮಗೆ ಹೇಳ್ತದಾರ, ಇದು ಪ್ರೀತಿ ಬಗ್ಗೆನೇ ಮಾತಾಡ್ತದಾರ. ಹಾಂ, ಪ್ರೀತಿಯ ಸಂದೇಶಗಳು ಅಂತಂದ್ರೆ ಪ್ರೀತಿ ಬಗ್ಗೆನೇ ನಿಮ್ಗೊಂದಿಷ್ಟು ಸಂದೇಶಗಳು. ನಾನು ನಿನ್ಗೆ ಇಷ್ಟಪಡ್ತೇನೆ, ನಾನು ನಿನ್ನ ಸೋಲ್ಮೇಟ್ ಅಂದ್ಕೊಂಡೇನಿ, ನಿನ್ನ ನಿನ್ನ ನಾನು ನಿನ್ನ ನಂಬ್ತೇನೆ, ನೀ ನನಗೆ ಜೀವನಕ್ಕೆ ಬಂದರೆ ನನ್ನ ಜೀವನ ಪರಿಪೂರ್ಣ ಅನ್ನಿಸ್ತತಿ ಅಂತ ಇಷ್ಟೆಲ್ಲ ಅವ್ರು ಹೇಳ್ತದಾರ ಅಂದಾಗ ನೀವು ಹೋಗಿ ಎಕ್ಸ್ಪ್ರೆಸ್ ಮಾಡಿಲ್ಲ ಅಂದ್ರೆ ಈ ಈ ರಿಲೇಷನ್ಶಿಪ್ ಒಳಗೆ ಏನೂ ಕೆಮಿಸ್ಟ್ರಿ ಉಳಂಗಿಲ್ಲ. ಕೆಮಿಸ್ಟ್ರಿ ಅಂದ್ರೆ ನಿಮ್ದು ಒಬ್ರಿಗೊಬ್ರದ್ದು ಇಂಟರಾಕ್ಷನ್ಸ್ ಅಂತೇವಲ್ಲ ನಾವು, ಏನೂ ಉಳಂಗಿಲ್ಲ, ಅಟ್ರಾಕ್ಷನ್ನು ಉಳಂಗಿಲ್ಲ ಒಂದಿನ. ಅಟ್ಲೀಸ್ಟ್ ಹಿಂಗೆ ಅಟ್ರಾಕ್ಷನ್ ಇದ್ಲ, ಈ ವ್ಯಕ್ತಿ ನೋಡ ನೋಡಕ್ಕೆ ಚಂದದ, ಅವ್ರೇನೋ ಒಂದು ಅವ್ರದ್ದು ಹಾವಭಾವಗಳು ನಮಗೆ ಇಷ್ಟ ಆಗ್ತಾವು, ಫಿಸಿ ಫಿಸಿಕಲ್ ಅಪಿಯರೆನ್ಸ್, ಆ ಅಟ್ರಾಕ್ಷನ್ನು ಕಳೀತತಿ ಅಂತ ನಿಮ್ಗೆ ಹೇಳ್ತಿದಾರೆ. ಸೊ ನೀವು ಲಘುನ ಹೋಗಿ ಎಕ್ಸ್ಪ್ರೆಸ್ ಮಾಡೋದು ಅಡ್ಡಿ ಇಲ್ಲ. ಹೆಂಗೂ ಹೊಸ ವರ್ಷ ಬರ್ತಾ ಐತಿ, ಹೋಗಿ ಮಾಡಿರಿ. ಸೊ ಎರಡು ಕಾರ್ಡ್ ಬಂದ್ವು. Pay attention to the red flags. ಇಲ್ಲಿ ಕೆಲವೊಬ್ರಿಗೆ ಬಂದೈತೆ ನೋಡ್ರಿ, ಸ್ವಲ್ಪ ಕಾಷನ್ ಆಗಿದೆ.
Red flags ಅಂದ್ರೆ ನಿಮ್ಮ ರಿಲೇಷನ್ಶಿಪ್ಪಿಗೆ ಹಾಳು ಮಾಡುವಂಥದ್ದು ಅಥವಾ ನಿಮ್ಮ ರಿಲೇಷನ್ಶಿಪ್ಪಿಗೆ ಅದು ಟಾಕ್ಸಿಕ್ ಆಗಿರೋಂಥದ್ದು, ವಿಷಕಾರಕವಾಗಿರೋಂಥದ್ದು ಅಂಥ ಜನಗಳು ಇರ್ತಾರ ನಮ್ಮ ಜೀವನದಾಗ. ಹಾಂ, ರಿಲೇಷನ್ಶಿಪ್ ಹಾಳು ಮಾಡೋಕೆ ಇರ್ತಾರೆ ಅವರು. ಇಲ್ಲ ನಿಮ್ಮ ಕೆಲವೊಂದು ಆ್ಯಟಿಟ್ಯೂಡ್ಸ್, ಹಾಂ, ಅವರು ಕೆಲವೊಂದು ಆ್ಯಟಿಟ್ಯೂಡ್ಸ್, ನಿಮ್ಮ ಬಿಹೇವಿಯರ್ಸ್, ನಿಮ್ಮ ಹಾವಭಾವಗಳು, ನಿಮ್ಮ ಆ್ಯಕ್ಷನ್ಸ್ ಏನಿರ್ತಾವಲ್ಲ ಅದು ನಿಮ್ಮ ರಿಲೇಷನ್ಶಿಪ್ಪಿಗೆ ರೆಡ್ ಫ್ಲ್ಯಾಗ್ಸ್. ಅಂದ್ರೆ ಅದು ಒಳ್ಳೇದಲ್ಲ, ನೆಗೆಟಿವಿಟಿ ಅದು. ಈ ವ್ಯಕ್ತಿ ನನಗೆ ಸರಿ ಅನ್ಸಕತ್ತಿಲ್ಲ, ನನಗೆ ಈ ವ್ಯಕ್ತಿ ಸರಿ ಅನ್ಸಕತ್ತಿಲ್ಲ ಅಂತ ಅವ್ರ ಮನಸ್ಸೊಳಗೆ ಮೂಡೋಕೆ ಸ್ಟಾರ್ಟ್ ಆಗ್ತೈತಿ. ಸೊ ಆ ರೀತಿ ನೀವು ಮೂಡಿಸ್ಬ್ಯಾಡ್ರಿ ಅಂತ ನಿಮಗೆ ಹೇಳ್ತಿದಾರೆ. ಒಬ್ರಿಗೊಬ್ರು ನೀವು ಮೂಡು ಹಂಗೆ ಭಾವನೆಗಳು ಬರೋಕೆ ಸ್ಟಾರ್ಟ್ ಆಗಬಾರ್ದು. ಯಾಕೋ ಇವ್ರ ಮೇಲೆ ಅನುಮಾನ ಬರಾಕತ್ತೈತಿ, ಯಾಕೋ ನಮ್ಗೆ ಇವ್ರು ಹಿಂಗೆ ಅನ್ಸಕತ್ತಾರ, ಯಾಕೋ ಇಷ್ಟು ದಿನ ಹಿಂಗಿದ್ರು ಯಾಕೋ ಸ್ವಲ್ಪ ಈಗ ಚೇಂಜ್ ಆದ್ರು, ಅವ್ರ ಮಾತು ಯಾಕೋ ಬದ್ಲು ಅನ್ಸಕತ್ತೈತಿ. ಹಂಗೆ ಬರಸ್ಕೋಬ್ಯಾಡ್ರಿ ಈ ರಿಲೇಷನ್ಶಿಪ್ ಒಳಗೆ. ಯಾಕಂದ್ರೆ ಚೆನ್ನಾಗೈತೆ ನಿಮ್ಮ ರಿಲೇಷನ್ಶಿಪ್ ಇದೆ. ಸುಮ್ಮ ಸುಮ್ಮನೆ ಯಾರೋ ಬಂದ್ರು ನಡುವೆ ಅಥವಾ ನಿಮ್ಮದು ಆ್ಯಟಿಟ್ಯೂಡಿಂದ ನೋಡ್ರಿ, ನೀವು ಎಕ್ಸ್ಪ್ರೆಸ್ಸೇ ಮಾಡಿಲ್ಲ ಇಲ್ಲೇ, ನೀವು ಹೋಗೋರಿಗೆ ಹೇಳ್ಕೊಂಡಿಲ್ಲ, ನಿಮ್ಗೆ ಏನು ಅನ್ಸತ್ತಂದು ಹೇಳ್ಕೊಳ್ರಿ. ಚಲೋ ಎಕ್ಸ್ಪ್ರೆಸ್ your love ಅಂತ ಹೇಳಿದ್ರೆ ನೀವು ನನಗೆ ಇಷ್ಟಪಡ್ತೀನಿ ಅಂತಲೇ ಹೇಳ್ಬೇಕಂತ ಅವ್ರಿಗಿಲ್ಲ. ನನಗೆ ನೀವು ಇಷ್ಟ ಆಗಿಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ಹೋಗಿ ಎಕ್ಸ್ಪ್ರೆಸ್ ಮಾಡಿರಿ ಅದನ್ನ. ನಮ್ಗೆ ಯಾಕೋ ನಿಮ್ಮಿಬ್ರು ನಮ್ಮಿಬ್ರದ್ದು ಇದು ಸಂಬಂಧ ನಮ್ಗೆ ಯಾಕೋ ಚಲೋ ಅನ್ಸಕದಿಲ್ಲ ಬಂತು, ಯಾಕೋ ಕೆಮಿಸ್ಟ್ರಿ ಇಲ್ಲ ಅಂತಲೇ ಬಂದೈತಿ, ಅದನ್ನ ಎಕ್ಸ್ಪ್ರೆಸ್ ಮಾಡ್ರಿ ಮಾಡ್ರಿ. ಒಟ್ಟು ಅವ್ರ ಅವ್ರನ್ನ ನೀವು ಕ್ವಶನ್ ಮಾರ್ಕ್ ಒಳಗೆ ಇಡಬೇಡ್ರಿ ಅಷ್ಟೆ. ಈ ರಿಲೇಷನ್ಶಿಪ್ಪಿಗೆ ಬೇರೆ ಕಡೆಯಿಂದ ಎಲ್ಲಾದರೂ ನೆಗೆಟಿವಿಟಿ ಬರ್ತಾ ಇತ್ತಾ ಸ್ವಲ್ಪ ಅದ್ರ ಕಡೆ ಲಕ್ಷ್ಯ ಕೊಟ್ಕೊಳ್ರಿ. ಪಾಸ್ಟ್ ಲೈಫ್ ರಿಲೇಷನ್ಶಿಪ್ಸ್ ಹೇಳ, ಸೋಲ್ಮೇಟ್ ಅಂತ ಹೇಳಿದ್ರೆ ಪಾಸ್ಟ್ ಲೈಫ್ ರಿಲೇಷನ್ಶಿಪ್ ಅಂತ. ಅಂದರೆ ನೀವು ಯಾವುದೋ ಒಂದು ಜನ್ಮ ಜನ್ಮದ ಒಂದು ಕನೆಕ್ಷನ್ ಇದೆ. ಕನೆಕ್ಷನ್ನ ನೋಡ್ರಿ ಮ್ಯಾಮ್, ನೀವು ಜನ್ಮ ಜನ್ಮದ ಕನೆಕ್ಷನ್ ಹೇಳಾಕತ್ತೀರಿ, ಸೋಲ್ಮೇಟ್ ಹೇಳಾಕತ್ತೀರಿ ಅಂದ್ರೆ ಅವ್ರನ್ನ ಅವ್ರನ್ನ ನಾವು ಮದುವೆ ಆಗ್ಬೇಕಲ್ರಿ. ಹ್ಞೂ ಕರ್ಮ ಕಳೆಗಾಗಿ ಬಂದಿರೋಂಥ ವ್ಯಕ್ತಿ, ನಿಮ್ಮ ಆತ್ಮದ ಶು ಶುದ್ಧಿ, ಆತ್ಮ ಮುಂದಿನ ಜನ್ಮಕ್ಕೆ ಮುಂದಿನ ಜನ್ಮಕ್ಕೆ ನಾವಿನ್ನೂ ಹುಟ್ಟಬೇಕು. ಹಂಗೆ ಯಾರಿಗೂ ಮೋಕ್ಷ ಅಂತಿರಲ್ಲ. ಹ್ಞೂ ಅವಾಗ ಮತ್ತೆ ಸುಧಾರಿತವಾಗಿ ನಾವು ಒಂದು ಹುಟ್ಟಬೇಕು. ಅದು ಆತ್ಮ ಇರೋದಲ್ಲ, ಕರ್ಮ ಕಳೆಗಾಗಿ ಬಂದಿರೋ ವ್ಯಕ್ತಿಗಳು ಇವರೆಲ್ಲ. ಸೊ ಅವರಿಂದ ನೀವೇನು ಕಲಿಯೋದೈತಿ, ನಿಮ್ಮಿಂದ ಅವ್ರೇನು ಕಲಿಯೋದೈತಿ, ಹ್ಞೂ ನೋಡ್ಕೊಳ್ರಿ. ಸೊ ನಾನೇನು ಹೇಳ್ತೇನೆ ಅಂದ್ರೆ, ಈ ರಿಲೇಷನ್ಶಿಪ್ ಒಳಗೆ ನೀವು ಯಾರ ಬಗ್ಗೆ ನೋಡ್ತಿದ್ರಿ, ಅವರಿಂದ ನಿಮ್ಮ ನಿಮಗೆ ಏನೇನು ಒಳ್ಳೇದು ಕಲಿಯೋದೈತಲ್ಲ ಎಲ್ಲ ನೀವು ಕಲೀರಿ ಅಂತ ನಾ ಹೇಳ್ತೇನೆ. ಯಾಕಂದ್ರೆ ಸೋಲ್ಮೇಟ್ಸ್ ಬರೋದು ಭಾಳ ಜನ ಬರ್ತಾರೆ ಜೀವನದಾಗ. ಸೋಲ್ಮೇಟ್ಸ್ ಅಂತಂದು ಮಾತ್ರ ಜೆನ್ಯೂನಾಗಿ ಒಬ್ರು ಬಂದಾಗ ಅಂದಾಗ ಬಿಟ್ಟು ಕೊಡಬಾರ್ದು ಅವ್ರನ್ನ. ಸೊ ಟ್ಯಾರೋದಿಂದ ನಿಮ್ಮ ವ್ಯಕ್ತಿಯ ಪ್ರೀತಿಯ ಸಂದೇಶಗಳ ನಿಮಗೇನು ಬರ್ತಾವಂತ ನೋಡೋಣ. ಸೊ ನನ್ನ ವ್ಯೂವರ್ಸ್ ಯಾರ ವ್ಯಕ್ತಿ ಬಗ್ಗೆ ವಿಚಾರ ಮಾಡ್ತಿದಾರೆ ಆ ವ್ಯಕ್ತಿಯಿಂದ ಪ್ರೀತಿಯ ಸಂದೇಶಗಳು.
ಓಪನ್ ಅಪ್ ಆಗ್ರಿ ಹೇಳಾಕಂದ್ರೆ ಅವ್ರು ಏನೋ ನಿಮಗೆ ಕೊಡ್ತಿದಾರೆ, ಅವ್ರು ಏನೋ ನಿಮ್ಗೆ ಹೇಳ್ತಿದಾರೆ, ರಿಸೀವ್ ಮಾಡ್ಕೊಳಕ್ಕೆ ರೆಡಿ ಆಗಂತ ನಿಮ್ಗೆ ಹೇಳ್ತಿದಾರೆ. ನೆಗೆಟಿವ್ ಪ್ಯಾಟ್ರನ್ಸನ್ನ ಸ್ವಲ್ಪ ಚೇಂಜ್ ಮಾಡ್ಕೊಳ್ರಿ. ನಿನ್ನೊಳಗಿರೋಂಥ ಕೆಲವೊಂದು ಗುಣಗಳದಾವಲ್ಲ ಅಥವಾ ನಿಮ್ದೊಂದು ಆ್ಯಟಿಟ್ಯೂಡ್ಸ್ ಅದಾವ, ಅವ್ನು ಸ್ವಲ್ಪ ಬಿಡಬೇಕು. Major arcana, death in reverse, ಹೌದಾ? King of wands. Practically ವಿಚಾರ ಮಾಡಿರಿ, ಪ್ರಾಕ್ಟಿಕಲಿ ವಿಚಾರ ಮಾಡಿರಿ. ಇದು ರಿಲೇಷನ್ಶಿಪ್ ಒಳಗೆ ಈಕ್ವಲ್ ಆ್ಯಂಡ್ ಗಿವ್ ಟೇಕ್ ಇಲ್ಲ ನಿಮ್ದು, ಅಂದ್ರೆ ಇಬ್ರದ್ದು ಈಕ್ವಲ್ ಇಲ್ಲ. ಅವ್ರೇನು ನಿಮಗೆ ಪ್ರೀತಿ ತೋರಿಸಿದಾರ, ನೀವೇನೋ ಅವ್ರಿಗೆ ಪ್ರೀತಿ ತೋರಿಸಿದಿರಿ, ಈಕ್ವಲ್ ಆ್ಯಂಡ್ ಇಲ್ಲ. ಒಬ್ಬರೇ ಒಬ್ಬರ ಇದಕ್ಕೆ ಎನರ್ಜಿ ಭಾಳ ಹಾಕಾಕತ್ತೀರಿ, ಇನ್ನೊಬ್ರು ಏನು ಮಾಡಾಕತ್ತಿಲ್ಲ. ಅದಕ್ಕೆ ರಿಲೇಷನ್ಶಿಪ್ ಈಗ ಸ್ವಲ್ಪ ಸೀರಿಯಸ್ನೆಸ್ಸಿಗೆ ಬರ್ತಿರ್ಬೇಕು ನೀವು. ಹಾಂ, ಸೀರಿಯಸ್ನೆಸ್ ಇಲ್ಲ ಅಂದ್ರೆ ಸ್ವಲ್ಪ ಸೀರಿಯಸ್ ಆಗಿದ್ರ ಬಗ್ಗೆ ವಿಚಾರ ಮಾಡಿರಿ ಅಂತ ಬ ನಿಮ್ಮ ವ್ಯಕ್ತಿ ನಿಮಗೆ ಹೇಳ್ತಿದಾರೆ. ಇಲ್ಲ, ನಿಮ್ಮ ಡೆಸಿಷನ್ಸ್ ನೀವೇ ಮಾಡ್ಕೊಳ್ರಿ, ಆ್ಯಕ್ಷನ್ಸ್ ತೊಗೊಳ್ರಿ ಈ ರಿಲೇಷನ್ಶಿಪ್ ಬಗ್ಗೆ. ಪದೇ ಪದೇ ಅವ್ರು ಬಂದು ನಿಮಗೇನೋ ಕೇಳೋದು, ನೀವು ಅದಕ್ಕೆ ಒಂದು ಕ್ವಶನ್ ಮಾರ್ಕ್ ಇಟ್ಬಿಡೋದು. ನೀವಿಲ್ಲ ಅವ್ರವ್ರು ಅವ್ರಿಗೆ ಹೋಗಿ ನೀವು ಹೋಗಿ ಅವ್ರು ಏನೋ ಅಂತ ಓಕೆ ಕಮಿಟ್ಮೆಂಟ್ ಏನೋ, ಸೊ ನೀನು ನನ್ನ ಜೊತೆಗೆ ಇರ್ತೀಯಾ ಏನೋ ಅಂತಿರೋ ಒಂದು, ಅದಕ್ಕೇನೇ ಕ್ವಶನ್ ಮಾರ್ಕ್ ಕ್ವಶನ್ ಮಾರ್ಕ್ ಆನ್ಸರೇ ಇಲ್ಲ. ಸೊ ಇದಕ್ಕೊಂದು ಆ್ಯಕ್ಷನ್ ತೊಗೋಬೇಕು ನೀವು, ನಿರ್ಧಾರಗಳನ್ನ ತೊಗೋಬೇಕು ಈ ರಿಲೇಷನ್ಶಿಪ್ ಬಗ್ಗೆ ಅಂತ ನಿಮ್ಗೆ ಈ ಪ್ರೀತಿಯ ವಿಚಾರದಲ್ಲಿ ಎಸ್ಪೆಷಲಿ ಹಾಂ ನಿಮ್ಗೆ ಹೇಳ್ತಿದಾರೆ ವ್ಯಕ್ತಿ. ಓಕೆ, ಸೊ ಹೆಲ್ಪ್ಫುಲ್ ಆಗೈತಿ ನಿಮ್ಮ ಲವ್ ಲೈಫಿಗೆ ಅನ್ಕೊತ ಈ ರೀಡಿಂಗನ್ನು ಮುಗ್ಸೋಣ ಅಂತ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Thank you, have a great day.